ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತು ನಾನು ಮಹಿಳೆಯರಿಗೆ ಮತ್ತು ಪುರುಷರಿಗೆ ಇಬ್ಬರಿಗೂ ಕೂಡ ಯೂಸ್ಫುಲ್ ಆಗಿರ್ತಕ್ಕಂಥ ಒಂದು ಫೇಸ್ ಸಿರಮ್ ಅಥವಾ ಫೇಸ್ ಮಸಾಜಿಂಗ್ ಆಯಿಲ್ ಬಗ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಮನೆಯಲ್ಲೇ ಹೇಗೆ ರೆಡಿ ಮಾಡ್ಕೋಬೋದು ಅನ್ನೋದನ್ನು ನಾನು ಡೀಟೇಲ್ ಆಗಿ ತೋರಿಸ್ತಿದ್ದೀನಿ. ಈ ವಿಡಿಯೋನ ನಾನು ಏನಕ್ಕೆ ಮಾಡ್ತಾ ಇದ್ದೀನಿ ಅಂತಂದರೆ, ನನಗೆ ತುಂಬ ಜನ ಹುಡುಗಿಯರು ಕೇಳಿದರು, ಬ್ಯೂಟಿ ಟಿಪ್ಸ್ ಬಗ್ಗೆ ಹೇಳಿ, ಬ್ಯೂಟಿ ಟಿಪ್ಸ್ ಬಗ್ಗೆ ಏನಾದರೂ ವೀಡಿಯೋಸ್ ಮಾಡಿ ಅಂತ ಹೇಳ್ತಾಯಿದ್ರು. ಸೊ ನಾನು ಸ್ವಲ್ಪ ಯೂನಿಕ್ ಆಗಿರಲಿ ಅಂತ ಯೋಚನೆ ಮಾಡಿದ್ದು. ನನಗೆ ಇದು ನನ್ನ ಫ್ರೆಂಡಿಂದ ಸಜೆಸ್ಟ್ ಆಗಿದ್ದು. ಸೊ ಹೇಗೆ ಮನೆಯಲ್ಲಿ ನಾವು ಫೇಸಲ್ಲಿ ತುಂಬ ಪಿಂಪಲ್ಸ್ ಇರ್ಬೋದು, ಮಾರ್ಕ್ಸ್ ಇರ್ಬೋದು, ಡಾರ್ಕ್ ಸರ್ಕಲ್ ಎಲ್ಲದಕ್ಕೂ ಕೂಡ ಯೂಸ್ ಆಗೋವಂಥ ಈ ಸಿರಮ್, ಅಂದರೆ ಇದನ್ನು ಫೇಸ್ ಮಸಾಜಿಂಗ್ ಆಯಿಲ್ ಅಂತಲೂ ಕೂಡ ಕರಿಬೋದು, ಸಿರಮ್ ಆಗು ಕೂಡ ಯೂಸ್ ಮಾಡ್ಬೋದು. 2 in 1 ಥರ. ಇದಕ್ಕೆ ಏನೇನೆಲ್ಲ ಬೇಕು, ಹೇಗೆ ಮಾಡೋ ವಿಧಾನ, ಎಷ್ಟೊತ್ತು ನಾವು ಟೈಮ್ ತಗೊಳ್ಳುತ್ತೆ ಅನ್ನೋದನ್ನು ಕೂಡ ನಾನು ಇಲ್ಲಿ ಡೀಟೇಲಾಗಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಯೂಸ್ ಆಗುತ್ತೆ ಈ ಆಯಿಲ್ ಬಂದುಬಿಟ್ಟು. ಇದರಲ್ಲಿ ಯಾವುದೇ ರೀತಿ ಫೇಕ್ ಇಲ್ಲ, ನಾನು ನೈಜವಾಗಿ ನಿಮ್ಮ ಮುಂದೆನೇ ತೋರಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲೇ ನಾವು ಏನು ಬಳಸ್ತೀವಲ್ಲ ಅದೇ ವಸ್ತುಗಳನ್ನು ಹಾಕಿಬಿಟ್ಟು ಮಾಡೋ ಅಂಥದ್ದು. ಇದಕ್ಕೆ ಏನೇನೆಲ್ಲ ಬೇಕು ಅನ್ನೋದನ್ನು ನೋಡೋದಾದರೆ, ಕಿತ್ತಳೆ ಹಣ್ಣಿನ ಸಿಪ್ಪೆ ತೊಗೊಂಡಿದ್ದೀನಿ, ಆಮೇಲೆ ಬೀಟ್ರೂಟು ಮೀಡಿಯಮ್ ಸೈಜ್ ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ, ಎರಡು ಚಿಕ್ಕದಾಗಿರ್ತಕ್ಕಂಥ ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ, ಆಮೇಲೆ ಎರಡು ಕಿತ್ತಳೆ ಹಣ್ಣಿನ ಸಿಪ್ಪೆಯನ್ನು ನಾವು ಎಸಿತೀವಲ್ಲ ತಿಂದ್ಬಿಟ್ಟು, ಹಣ್ಣನ್ನು ತಿಂದ್ಬಿಟ್ಟು ಆ ಸಿಪ್ಪೆನ ತೊಗೊಂಡಿದ್ದೀನಿ. ಮತ್ತು pure coconut oil, ಇದು ಮನೇಲೇ ನಮ್ಮದು ತೋಟದಲ್ಲಿ ಸಿಗ್ತಕ್ಕಂಥ ಕೊಕೊನಟ್ ಒಣ ಕೊಬ್ಬರಿನ ಹಾಕ್ಸ್ಕೊಂಡು ಮಿಲ್ಲಲ್ಲೇ ಹಾಕ್ಸ್ಕೊಂಬಂದಿರ್ತಕ್ಕಂಥ ಎಣ್ಣೆ ಇದು. ಇಲ್ಲಿ ನಾನು ಮೊದಲಿಗೆ ಫಸ್ಟು 1/4 ಲೀಟ್ರ್ನಷ್ಟು ಎಣ್ಣೆನ ಕಾಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಆ ನಂತರ ಇನ್ನೊಂದು ಸ್ವಲ್ಪ ನಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕು ಅನ್ನೋದನ್ನು ನೋಡಿಕೊಂಡು ರೆಡಿ ಮಾಡ್ಕೋಬೇಕಾಗುತ್ತೆ. ಫಸ್ಟ್ ಇಲ್ಲಿ ನಾನು 1/4 ಲೀಟ್ರ್ ಎಣ್ಣೆ ಹಾಕಿದ್ದೀನಿ. ಅಂದರೆ ಒಂದು ಫುಲ್ಲು ಗ್ಲಾಸ್ ಬರುತ್ತಲ್ಲ ಉದ್ದನ್ ಲೋಟದಲ್ಲಿ, ಆ ಒಂದು ಮೆಜರಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಎಣ್ಣೆ ಸ್ವಲ್ಪ ಬಿಸಿ ಆದ ನಂತರ ಕ್ಯಾರೆಟ್ ತುರಿ ಮತ್ತು ಬೀಟ್ರೋಟು ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಕುದಿ ಬಂದರೆ ಸಾಕು, ಆವಾಗಲೇ ಹಾಕ್ಕೊಳ್ಳೋದ್ರಿಂದ ಆ ಬೀಟ್ರೂಟು ಮತ್ತು ಕ್ಯಾರೆಟಲ್ಲಿರ್ತಕ್ಕಂಥ ಎಲ್ಲ ಅಂಶನೂ ಕೂಡ ಎಣ್ಣೆಯಲ್ಲಿ ಬಿಟ್ಕೊಳ್ಳುತ್ತೆ. ಕ್ಯಾರೆಟ್ ಸಿಪ್ಪೆನ ತೊಳೆದಿಟ್ಕೊಂಡಿದ್ದೆ ನಾನು, ಯಾಕಂದರೆ ಸ್ವಲ್ಪ ಮಾರ್ಕೆಟಿಂದ ತಂದಾಗ ನಾವು ನೀಟಾಗಿ ಅದು ಹೊರಗಡೆನೇ ಇರೋದ್ರಿಂದ ಸೊ ಬ್ಯಾಕ್ಟೀರಿಯಾಗಳೆಲ್ಲ ಇರ್ಬೋದು ಅಂತ ಹೇಳಿ ನೀಟಾಗಿ ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ಬೀಟ್ರೂಟು ಈ ರೀತಿಯಾಗಿ ಇದನ್ನು ಸ್ವಲ್ಪ ಹೊತ್ತು ಸಿಮ್ಮಿಗೆ ಇಟ್ಕೊಂಡು ಕುದಿಸ್ಕೋಬೇಕು. ಇಲ್ಲಿ ಕ್ಯಾರೆಟ್, ಬೀಟ್ರೂಟ್ ಮತ್ತು ಆರೆಂಜ್ ಪೀಲು, ಕಿತ್ತಳೆ ಹಣ್ಣಿನ ಸಿಪ್ಪೆನ ಬಳಸಿದ್ವಿ. ಇನ್ನೊಂದು ಸ್ವಲ್ಪ ಆದಮೇಲೆ ನೋಡಿ, ಇನ್ನೊಂದು ಸ್ವಲ್ಪ ಇನ್ನೂ ಒಂದು ಲೋಟದಷ್ಟು ಎಣ್ಣೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೂ ಹಾಕ್ಕೋಬೋದು, ಬಟ್ ಅದು ಕಂಪ್ಲೀಟಾಗಿ ನೆನಿಬೇಕು ಆ ಎಲ್ಲ ಇಂಗ್ರೀಡಿಯೆಂಟ್ಸ್ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಮತ್ತೆ ಆಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಪಾತ್ರೆ ದೊಡ್ಡದಿರೋದ್ರಿಂದ ಎಣ್ಣೆ ಸ್ವಲ್ಪ ಕಾಣಿಸ್ತಾ ಇದೆ, ಬಟ್ ಇದು ಅರ್ಧ ಲೀಟ್ರ್ನಷ್ಟಿದೆ.
ಇದನ್ನು ಸಿಮ್ಮಲ್ಲೇ ಇಟ್ಕೊಂಡು ಚೆನ್ನಾಗಿ ತುಂಬ ಹೊತ್ತು, ಸುಮಾರು ನಾನು ಒಂದು 20 ನಿಮಿಷಗಳ ಕಾಲ ಸಿಮ್ಮಲ್ಲೇ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಆ ರೀತಿ ಕುದಿಸ್ಕೊಳ್ಳೋದ್ರಿಂದ ಬೀಟ್ರೂಟು, ಕ್ಯಾರೋಟು ಮತ್ತು ಕಿತ್ತಳೆ ಹಣ್ಣಲ್ಲಿರ್ತಕ್ಕಂಥ ಎಲ್ಲ ಅಂಶಗಳು ಕೂಡ ಎಣ್ಣೆ ಒಳಗಡೆ ಬಿಟ್ಕೊಳ್ಳುತ್ತೆ. ಕ್ಯಾರೆಟ್ ನೋಡಿ ಹೆಲ್ತಿಗೆ ತುಂಬ ಒಳ್ಳೆಯದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಕೂಡ ಕ್ಯಾರೆಟು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದು ನಮಗೆಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಷಯ. ಇದು ಸ್ಕಿನ್ ಇರ್ಬೋದು, ಕಣ್ಣಿನ ಆರೋಗ್ಯಕ್ಕೆ ಕ್ಯಾರೆಟು ತುಂಬ ಒಳ್ಳೆಯದು. ಅದೇ ರೀತಿಯ ನಾವು ಇದನ್ನು ಫೇಸ್ಗೆ ಫೇಸ್ ಆಯಿಲ್ ಆಗಿ ಅಪ್ಲೈ ಮಾಡೋದ್ರಿಂದ ಸ್ಕಿನ್ನು ತುಂಬ ಗ್ಲೋ ಆಗಿ ಕಾಣಿಸುತ್ತೆ. ಇದೇ ರೀತಿಯಾಗಿ ಬೀಟ್ರೂಟ್ ಕೂಡ ಹೆಲ್ತ್ಗೆ ತುಂಬ ಒಳ್ಳೆಯದು. ಎಲ್ರಿಗೂ ಗೊತ್ತಿರೋ ಹಾಗೆ ಅದು HB ಅಂಶನ ನಾವು ಊಟದಲ್ಲಿ ಬಳಸೋದ್ರಿಂದ, ಬೀಟ್ರೂಟನ್ನು ಊಟದಲ್ಲಿ ಬಳಸೋದ್ರಿಂದ HB content ಜಾಸ್ತಿ ಮಾಡುತ್ತೆ, ಹಿಮೋಗ್ಲೋಬಿನ್ ಅಂಶನ. ಅದೇ ರೀತಿಯಾಗಿ ಸ್ಕಿನ್ನಿಗೆ ಯಾವ ರೀತಿ ಇದು ಯುಟಿಲೈಸ್ ಅಂತಂದರೆ ವೈಟ್ನಿಂಗಿಗೆ, ಸ್ಕಿನ್ ವೈಟ್ನಿಂಗ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಬಟ್ ಎಲ್ಲರೂ ಕೇಳ್ಬೋದು, ಎಲ್ಲಾದರೂ ಸ್ಕಿನ್ನು ವೈಟ್ನಿಂಗ್ ಆಗೋದಕ್ಕೆ ಟ್ರೀಟ್ಮೆಂಟ್ ಇದೆಯಾ ಹಾಗೆ ಹೀಗೆ ಅಂತ ಹೇಳಿ. ಬಟ್ 100% ಅಲ್ಲದೆ ಇದ್ರೂ ಇದು ನಿಜವಾಗ್ಲೂ ಸ್ವಲ್ಪ ಪ್ರಮಾಣದಲ್ಲಿ ವರ್ಕ್ ಆಗುತ್ತೆ ಬೀಟ್ರೂಟ್ ಬಂದಿಟ್ಟು. ಅದೇ ರೀತಿಯಾಗಿ ಕಿತ್ತಳೆ ಸಿಪ್ಪೆ ಹೇಗೆ ವರ್ಕ್ ಮಾಡುತ್ತೆ ಅಂದರೆ, ಚರ್ಮದಲ್ಲಿ ಅಂದರೆ ಫೇಸ್ ಮೇಲೆ ಯಾವುದೇ ರೀತಿಯಾದಂತಹ ಮಾರ್ಕ್ಸ್ ಇರುತ್ತಲ್ಲ, ಡಾರ್ಕ್ ಸರ್ಕಲ್ ಇರ್ಬೋದು, ಪಿಂಪಲ್ ಮಾರ್ಕ್ಸ್ ಇರ್ಬೋದು, ಆ ಎಲ್ಲ ಕಲೆಗಳನ್ನು ಕೂಡ ಈ ಕಿತ್ತಳೆ ಹಣ್ಣಿನ ಸಿಪ್ಪೆ ಹೋಗ್ಲಾಡಿಸುತ್ತೆ. ನಾವು ಡೈರೆಕ್ಟಾಗಿ ಕೆಲವರು ಇದನ್ನು ಸಿಪ್ಪೆನ ಒಣಗಿಸಿ ಪೌಡ್ರ್ ಮಾಡಿಕೊಂಡು ಫೇಸ್ಗೆ ಪ್ಯಾಕ್ ಆಗಿ ಅಪ್ಲೈ ಮಾಡ್ತಾರಲ್ವ, ಅದನ್ನು ನಾವು ನೋಡಿರ್ತೀವಿ. ಅದೇ ರೀತಿಯಾಗಿ ಈ ಸಿಪ್ಪೆನ ಎಣ್ಣೆಯಲ್ಲಿ ಕುದಿಸ್ಕೊಂಡು ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ಅದು ಕೂಡ 100% ರಿಸಲ್ಟ್ ಕೊಡುತ್ತೆ. ಆದರೆ ಯಾವುದೇ ಆಗಲಿ, ನಾವು ಈಗ ಆಯಿಲ್ ಇರ್ಬೋದು, ಕ್ರೀಮ್ಸ್ ಇರ್ಬೋದು, ಬೇರೆ ಬೇರೆ ರೀತಿಯ ಫೇಸ್ ಅಂದರೆ ಬ್ಯೂಟಿ ಟಿಪ್ಸ್ಗಳನ್ನು ಯಾವುದೇ ನಾವು ಅಪ್ಲೈ ಕರೆಕ್ಟಾಗಿ ರಿಸಲ್ಟ್ ಬರಬೇಕು ಅಂದರೆ ನಾವು ಪ್ರೊಸೀಜರ್ ಪ್ರಕಾರ ಫಾಲೋ ಮಾಡಬೇಕಾಗುತ್ತೆ. ಸಡನ್ನಾಗಿ ಒಂದೇ ದಿನಕ್ಕೆ ಅಥವಾ ಎರಡೇ ದಿನಕ್ಕೆ ರಿಸಲ್ಟ್ ಬರಲ್ಲ. ಅಟ್ಲೀಸ್ಟ್ ಒಂದು ವೀಕ್ ಆದರೂ ಕೂಡ ನಾವು ಅದನ್ನು ನೀಟಾಗಿ ಅಪ್ಲೈ ಮಾಡಿ ಮಸಾಜ್ ಮಾಡೋದ್ರಿಂದ ಖಂಡಿತವಾಗ್ಲೂ ರಿಸಲ್ಟ್ ಸಿಗುತ್ತೆ. ನೋಡಿ, ಇಲ್ಲಿ ಕ್ಯಾರೋಟ್, ಬೀಟ್ರೋಟ್ ಮತ್ತು ಆರೆಂಜ್ ಪೀಲು ಪಕ್ಕಾ ಫೇಸ್ ರೆಮಿಡಿಗಳಿವೆಲ್ಲ, ಅಂದರೆ ಬ್ಯೂಟಿ ಟಿಪ್ಸ್ಗೆ ತುಂಬ ಹೆಲ್ಪ್ ಆಗುವಂಥ ವಸ್ತುಗಳು. ಯಾರೆಲ್ಲ ಈಗ ಡಾಕ್ಟರ್ಸ್ ಹತ್ರ ಇರ್ಬೋದು, ಅಂದರೆ ಡಾಕ್ಟರ್ಸ್ ಸಜೆಸ್ಟ್ ಕರೆಕ್ಟೇ ಮಾಡ್ತಾರೆ, ಯಾವ ಸ್ಕಿನ್ ಯಾವ ಟೈಪ್ ಇದೆ, ಆಮೇಲೆ ಇವರಿಗೆ ಯಾವ ರೀತಿಯಾದ ಸ್ಕಿನ್ ಸಮಸ್ಯೆ ಇದೆ, ಪಿಂಪಲ್ಸ್ ಇರ್ಬೋದು, ಬೇರೆ ಬೇರೆ ರೀತಿಯಂಥ ಸಮಸ್ಯೆಗಳನ್ನು ನೋಡಿಬಿಟ್ಟು ನಮಗೆ ಒಂದು ಮೆಡಿಸನ್ನ ಕೊಡ್ತಾ ಇರ್ತಾರೆ. ಸೊ ಅದೇ ರೀತಿಯಾಗಿ ನಾವು ಮನೆಯಲ್ಲಿ ಅಷ್ಟೊಂದೆಲ್ಲ ಪ್ರತಿ ಸರಿಗೂ ನಾವು ಇನ್ವೆಸ್ಟ್ ಮಾಡೋಕ್ಕಾಗಲ್ಲ ಅನ್ನೋರು ಇದನ್ನು ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ರಿಸಲ್ಟ್ ಸಿಗುತ್ತೆ. ನೀವೇ ಹೇಳ್ತೀರಾ ನಮಗೆ ರಿಸಲ್ಟ್ ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಆಮೇಲೆ ಇದಕ್ಕೆ ಕೆಲವರು ಕುದಿಸುವಾಗ ಆಲ್ಮಂಡ್ ಆಯಿಲ್ನು ಕೂಡ ಆ್ಯಡ್ ಮಾಡ್ತಾರೆ, ಆಮೇಲೆ ಆಲಿವ್ ಆಯಿಲ್ನು ಕೂಡ ಆ್ಯಡ್ ಮಾಡ್ತಾರೆ. ನಾನು ಈಗ ತುಂಬ ಆಯ್ಲಿ ಸ್ಕಿನ್ ಇರುತ್ತಲ್ಲ, ಸೊ ಅಂಥವರಿಗೆ ಈ ಆಲಿವ್ ಆಯಿಲು ಅದನ್ನು ಇಲ್ಲಿ ಆ್ಯಡ್ ಮಾಡ್ತಾಯಿಲ್ಲ. ಯಾಕಂದರೆ ಇದನ್ನು ಆಮೇಲೆ ಫಿಲ್ಟ್ರ್ ಮಾಡಿ ಸ್ವಲ್ಪ ಕೂಲ್ ಆದಮೇಲೆ ಅದಕ್ಕೆ ಆ್ಯಡ್ ಮಾಡಿ ಹಚ್ಕೋಬೋದು. ಯಾರು ಅಂದರೆ ಡ್ರೈ ಸ್ಕಿನ್ನರವರು. ಅದನ್ನು ಎಷ್ಟೆಷ್ಟು ಪ್ರಮಾಣದಲ್ಲಿ ಅಂತಲೂ ಕೂಡ ಹೇಳ್ತೀನಿ ನಾನು.
ಈ ಮೂರು ಇಲ್ಲಿ ಆಯಿಲ್ ಬಂದುಬಿಟ್ಟು ಕೊಕೊನಟ್ ಆಯಿಲ್ ಮಾತ್ರ ಬಳಸಿರೋದ್ರಿಂದ ಆಯಿಲಿ ಸ್ಕಿನ್ನರು ಕೂಡ ಯೂಸ್ ಮಾಡ್ಬೋದು ಇದನ್ನು. ಡ್ರೈ ಸ್ಕಿನ್ನರ್ಗಂತೂ ತುಂಬ ಒಳ್ಳೆಯದು. ಯಾವ್ಯಾವುದು ಆಲಿವ್ ಮತ್ತು ಆಲ್ಮಂಡ್ ಆಯಿಲ್ನ ಆ್ಯಡ್ ಮಾಡಿದರೂ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ. ಆಯಿಲಿ ಸ್ಕಿನ್ನರ್ ಆಗಿರೋದ್ರಿಂದ ಕೆಲವರು ನಾನು ಕೊಕೊನಟ್ ಆಯಿಲ್ ಮಾತ್ರ ಬಳಸ್ತಾ ಇದ್ದೀನಿ, ಏಕೆಂದರೆ ಇದನ್ನು ಎಲ್ಲರೂ ಕೂಡ ಯೂಸ್ ಮಾಡಲಿ ಅನ್ನೋ ಒಂದು ಪರ್ಪಸ್ಗೆ ಕೊಕೊನಟ್ ಆಯಿಲ್ ಮಾತ್ರ ತೋರಿಸ್ತಾ ಇದ್ದೀನಿ. ಕೊಕೊನಟ್ ಆಯಿಲ್ ಬಂದುಬಿಟ್ಟು ಎಲ್ಲ ಸ್ಕಿನ್ ಟೈಪ್ನವ್ರಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ, ಯಾವುದೇ ರೀತಿ ತೊಂದರೆಗಳಾಗೋದಿಲ್ಲ. ಆಮೇಲೆ ಇಲ್ಲಿ ಎಣ್ಣೆನ ಬಳಸಬೇಕಾದ್ರೆ ನಾವು ಗಮನಿಸಬೇಕು, pure coconut oil ಮಾತ್ರ ತೊಗೋಬೇಕು. ಈಗ ಬೇರೆ ಬೇರೆದೆಲ್ಲ ಸಿಗುತ್ತಲ್ಲ, ಸೊ ಅದು ಪ್ಯೂರ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ಆ ಥರದ ಎಣ್ಣೆಗಳನ್ನೆಲ್ಲ ತಂದುಬಿಟ್ಟು ಈ ರೀತಿ ರೆಮಿಡಿ ಮಾಡಿ ರಿಸಲ್ಟ್ ಬರಲಿಲ್ಲ ಅನ್ನೋರು ಕೂಡ ಇರ್ತಾರೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, pure coconut oil ಮಾತ್ರ ಬಳಸಿ, ಆಗ ನಿಮಗೆ ರಿಸಲ್ಟು ಪಕ್ಕಾ ಸಿಗುತ್ತೆ. ಇದನ್ನು ಕುದಿಸುವಾಗ ಸ್ಟೀಮ್ನ ಜಾಸ್ತಿ ಮಾಡ್ಕೋಬೇಡಿ. ಜಾಸ್ತಿ ಮಾಡೋದ್ರಿಂದ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳು ಸೀದು ಹೋಗ್ತವೆ, ಅಂಶಗಳು ಎಣ್ಣೆಯಲ್ಲಿ ಬಿಟ್ಕೊಳ್ಳೋದಿಲ್ಲ ನೀಟಾಗಿ. ಇದು ಚೆನ್ನಾಗಿ ಆ ಎಲ್ಲ ಅಂಶಗಳು ಎಣ್ಣೆಯಲ್ಲಿ ಮಿಕ್ಸ್ ಆಗಬೇಕು ಅಂದರೆ ಸಿಮ್ಮಿಗೆ ಇಟ್ಕೊಂಡೇ ಕುದಿಸ್ಕೊಳ್ಳಿ. ನಾನು ಇಲ್ಲಿ ಒಂದು 20 ನಿಮಿಷಗಳ ಕಾಲ ಕುದಿಸ್ತಾ ಇದ್ದೀನಿ. ನೋಡಿ, ಅದು ಕುದ್ದಾದಮೇಲೆ ಸ್ವಲ್ಪ ಕಲರ್ ಹೇಗೆ ಚೇಂಜ್ ಆಗಿದೆ ಅಂತ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಲೈಟಾಗಿ ಯೆಲ್ಲೋಯಿಶ್ ಬಂದಿದೆ. ಅಂದರೆ ಬೀಟ್ರೋಟು ಮತ್ತು ಕ್ಯಾರೆಟಲ್ಲಿರ್ತಕ್ಕಂಥ ಅಂಶ ಈ ಕೇಳ್ಬೋದು ಕೆಲವರು ಕಂಪ್ಲೀಟಾಗಿ ಕ್ಯಾರೆಟ್ ಕಲರ್ ಬಂದಿಲ್ಲ, ಬೀಟ್ರೋಟ್ ಕಲರ್ ಬಂದಿಲ್ಲ ಅಂತ. ಸೊ ಅಷ್ಟರ ಮಟ್ಟಿಗೆಲ್ಲ ಅದು ಕಲರ್ ಬಿಟ್ಕೊಳ್ಳಲ್ಲ, ಯಾಕಂದರೆ ಅದು ಒರ್ಜಿನಲ್ ಈಗ ಕ್ಯಾರೋಟ್ ಬಂದುಬಿಟ್ಟು ಆರೆಂಜ್ ಇರುತ್ತೆ, ಆಮೇಲೆ ಬೀಟ್ರೋಟು ಫುಲ್ಲು ನೀವು ಕಲರ್ ನೋಡ್ತಾ ಇದ್ದೀರಿ, ರೆಡ್ಡಿಶ್ ಬ್ರೌನ್ ಆಗೆಲ್ಲ ಇರುತ್ತಲ್ವ. ಆ ಅಂಶಗಳು ಕಂಪ್ಲೀಟಾಗಿ ಅಲ್ಲದಿದ್ದರೂ ನೀವು ಅದೇ ರೀತಿ ಬೇಕು ಅಂದರೆ ಒಂದು ಟಿಪ್ಸ್ ಯೂಸ್ ಮಾಡಿ ಮಿಕ್ಸಿ ಮಾಡ್ಕೊಳ್ಳಿ. ಫುಲ್ಲು ಕ್ಯಾರೋಟು ಮತ್ತು ಬೀಟ್ರೋಟ್ನ ಸಣ್ಣದಾಗಿ ಮಿಕ್ಸಿ ಮಾಡಿಕೊಂಡು ಅದು ಆಲ್ರೆಡಿ ಅದು ಅಂಶ ಗೊತ್ತಾಗುತ್ತೆ ನಿಮಗೆ. ಅವಾಗೂ ಕೂಡ 100% ಅದೇ ಕಲರ್ ಬರಲ್ಲ, ಬಟ್ ಅಂಶಗಳು ಮಾತ್ರ ಬಿಟ್ಕೊಳ್ಳುತ್ತೆ ಜಾಸ್ತಿ. ನಾನಿಲ್ಲಿ ತುರಿದು ಹಾಕ್ಕೊಂಡಿದ್ದೀನಿ, ನೋಡೋಣ ಎಷ್ಟು ಕಲರ್ ಎಷ್ಟು ಮಟ್ಟಿಗೆ ಬರುತ್ತೆ ನಿಮಗೆ ತೋರಿಸೋಣ ಅಂತಂದೇಳಿ. ಇದು ಯೆಲ್ಲೋಯಿಶ್ ಬರುತ್ತೆ. ಆಮೇಲೆ ಫ್ರ್ಯಾಗ್ರೆನ್ಸ್ ಅಂತೂ ಅದು ಕುದಿಯುವಾಗ ಎಷ್ಟು ಚೆನ್ನಾಗಿ ಬರ್ತಿತ್ತು ಅಂದರೆ ಆ ಎಣ್ಣೆನ ಊಟಕ್ಕೆ ಬಳಸ್ಬಿಡೋಣ ಅನ್ನೋ ಫೀಲ್ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿ ಫ್ರ್ಯಾಗ್ರೆನ್ಸ್ ಇತ್ತು. ಅದಕ್ಕೆ ರೀಸನ್ ಬಂದುಬಿಟ್ಟು ಕಿತ್ತಳೆ ಹಣ್ಣಿನ ಸಿಪ್ಪೆ. ಕಿತ್ತಳೆ ಹಣ್ಣಿನ ಸಿಪ್ಪೆ ಹಾಕಿರೋದ್ರಿಂದ ಅದು ಕುದಿಯುವಾಗ ಸ್ವಲ್ಪ ಹೊತ್ತು ಆದಮೇಲೆ 5 ನಿಮಿಷ ಆದಮೇಲೆ ಆ ಪರಿಮಳ ಎಲ್ಲ ಮನೆ ತುಂಬ ಬರ್ತಾಯಿತ್ತು, ಅಷ್ಟು ಚೆನ್ನಾಗಿ ನ್ಯಾಚುರಲ್ ಫ್ರ್ಯಾಗ್ರೆನ್ಸ್ ಇತ್ತು. ಆಮೇಲೆ ಈ ಫ್ರ್ಯಾಗ್ರೆನ್ಸ್ಗೆ ಯಾವುದೇ ರೀತಿ ಕೆಮಿಕಲ್ ನಾವು ಆ್ಯಡ್ ಮಾಡಿರೋಲ್ಲ. ಆರೆಂಜು ಫ್ರ್ಯಾಗ್ರೆನ್ಸು ಕುದೀತಾ ಕುದೀತಾ ಆ ರೀತಿ ಬಿಟ್ಕೊಳ್ಳೋದ್ರಿಂದ ಅದನ್ನು ನ್ಯಾಚುರಲಾಗಿ ನಿಜವಾಗ್ಲೂ ಈ ರೆಮಿಡಿ ರೆಡಿ ಮಾಡಬೇಕಾದ್ರೆ ಗೊತ್ತಾಗುತ್ತೆ ನಿಮಗೆ ಫೀಲ್ ಹೇಗಿರುತ್ತೆ. ಆಮೇಲೆ ನಾವು ಅದನ್ನು 100% ನಂಬೋದು, ರಿಸಲ್ಟ್ ಚೆನ್ನಾಗಿ ಬರುತ್ತೆ ಅನ್ನೋ ಫೀಲ್ ಕೂಡ ನಮ್ಗೆ ಆವಾಗಲೇ ಆಗೋದು. ಯಾಕಂದರೆ ಯಾವುದೇ ರೀತಿ ಕೆಮಿಕಲ್ ಬಳಸಲ್ಲ ಇಲ್ಲಿ, ನಾವು ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸೇ ಬಳಸಿರ್ತೀವಿ. ಫೇಸ್ಗೆ ಅಪ್ಲೈ ಮಾಡೋದು ಹೇಗೆ ಅನ್ನೋದನ್ನು ಕೂಡ ನಾನು ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ, ಈಗ ಆಲ್ಮೋಸ್ಟ್ ಆಗ್ತಾ ಬಂದಿದೆ, ಗೊತ್ತಾಗುತ್ತೆ ಇಲ್ಲಿ ಗುಳ್ಳೆಗಳು ಸಣ್ಣದಾಗಿ ಆಗಿರೋದ್ರಿಂದ.
ಕ್ಯಾರೆಟ್ ಮತ್ತು ಬೀಟ್ರೋಟಲ್ಲಿ ಇರ್ತಕ್ಕಂಥ ಎಲ್ಲ ಅಂಶಗಳು ಕೂಡ ಬಿಟ್ಕೊಂಡಿದೆ ಅಂತ ನಮಗೆ ಗೊತ್ತಾಗುತ್ತೆ. ಇದನ್ನು ಆಫ್ ಮಾಡಿ, ಈ ಅದಕ್ಕೆ ಬಂದ ಮೇಲೆ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ ನಂತರ ಒಂದು ಕಂಟೈನರಲ್ಲಿ ಗ್ಲಾಸಿಂದೇ ತೊಗೊಳ್ಳಿ. ಅದಾದರೆ ಯಾವುದೇ ರೀತಿ ಕೆಮಿಕಲ್ಲು ಆ ಎಣ್ಣೆ ಒಳಗಡೆ ಬಿಟ್ಕೊಳ್ಳಲ್ಲ. ಪ್ಲಾಸ್ಟಿಕ್ ಆದರೆ ಏನಾಗುತ್ತೆ, ಕಾಲಕ್ರಮೇಣ ಸ್ವಲ್ಪ ಚೇಂಜಸ್ ಆಗುತ್ತೆ. ಅದನ್ನು ತಣ್ಣಗಾದಮೇಲೆ ಫಿಲ್ಟ್ರ್ ಮಾಡ್ಕೋಬೇಕು. ನೋಡಿ ಕಲರ್ ಹೇಗೆ ಬಂದಿದೆ ಗೊತ್ತಾಗ್ತಿದೆ ನಿಮಗೆ. ತುಂಬ ಚೆನ್ನಾಗಿ ಕಲರ್ ಬಂದಿದೆ. ಆಮೇಲೆ ಫ್ರ್ಯಾಗ್ರೆನ್ಸ್ ಕೂಡ ಅಷ್ಟೇ ಚೆನ್ನಾಗಿತ್ತು. ನಮಗೆ ಅದನ್ನು ಸ್ಮೆಲ್ ನೋಡಿಬಿಟ್ಟು ಭಾಳ ಇಷ್ಟ ಆಯಿತು ನಮಗೆ. ನಾವು ಕೂಡ ಫಸ್ಟ್ ಟೈಮ್ ಅದನ್ನು ಟ್ರೈ ಮಾಡಿದ್ದು. ಬಟ್ ಇದನ್ನು ಟ್ರೈ ಮಾಡಿ ಅದನ್ನು ರಿಸಲ್ಟ್ ನೋಡಿ ಆದಮೇಲೆ ನಾನು ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಇಷ್ಟು ಪ್ರಮಾಣದಲ್ಲಿ ಬಂದಿದೆ ನೋಡಿ. ನಾನು ಅರ್ಧ ಲೀಟ್ರ್ನಷ್ಟು ಎಣ್ಣೆಗೆ ಆ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಕುದಿಸ್ಕೊಂಡಿದ್ದೆ. ಸುಮಾರು 20 ನಿಮಿಷಗಳ ಕಾಲ ಕುದಿಸ್ಕೋಬೇಕು. ಆವಾಗ ಒಂದು ಕಾಲು ಅಂಶದಷ್ಟು, ಈಗ ಅರ್ಧ ಲೀಟ್ರ್ ಇದ್ದರೆ ಅದ್ರಾಗ ಒಂದು 5% ಆದರೂ ಕುದ್ದು ಕಮ್ಮಿ ಆಗಿರುತ್ತೆ. ಸೊ ಈ ರೀತಿಯಾಗಿ ಆಯಿಲು ನನಗೆ ಸಿಕ್ತು. ಎಷ್ಟು ಪ್ರಮಾಣದಲ್ಲಿ ಬಂತು ಅಂತ ನಾನು ತೋರಿಸ್ತಾ ಇದ್ದೀನಿ. ನಿಜವಾಗ್ಲೂ ಫ್ರ್ಯಾಗ್ರೆನ್ಸ್ ಇರ್ಬೋದು, ಕಲರ್ ಇರ್ಬೋದು, ತುಂಬ ಚೆನ್ನಾಗಿ ಅನ್ನಿಸ್ತು. ಅಷ್ಟು ಮಾತ್ರ ಅಲ್ಲ, ಇದು 100% ರಿಸಲ್ಟ್ ಕೊಡುತ್ತೆ. ಯಾರಿಗೆಲ್ಲ ಮಾರ್ಕ್ಸು, ಪಿಂಪಲ್ಸು, ಆಮೇಲೆ ಸ್ವಲ್ಪ ವೈಟ್ನಿಂಗ್ ಆಗಬೇಕು, ಫೇಸು ಗ್ಲೋ ಆಗಬೇಕು ಅಂತ ಬಯಸ್ತಿರಲ್ಲ, ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ ಇದು. ಇದನ್ನು ನಾನು ಹೇಗೆ ಫ್ರೆಂಡ್ ಅಂತ ಹೇಳಿದ್ನಲ್ಲ, ಫ್ರೆಂಡ್ ಹೇಳಿದ ಮೇಲೆ ಅವಳು ಸಜೆಸ್ಟ್ ಮಾಡಿದ್ದು Kushboo ma'am skin secret ಇದೆ, ಬಟ್ ನೋಡೋಣ ಅಂತ ನಾನು ಟ್ರೈ ಮಾಡಿದೆ, ನನಗೆ ರಿಸಲ್ಟ್ ಚೆನ್ನಾಗಿ ಸಿಕ್ಕಿದೆ ಅಂತ ಹೇಳಿದ್ಲು. ಖುಷ್ಬು ಮ್ಯಾಮ್ದು ಸ್ಕಿನ್ನು ಅಷ್ಟು ನ್ಯಾಚುರಲ್ ಆಗಿ ಚೆನ್ನಾಗಿದೆಯಲ್ಲ, ಸೊ ಅವರು ಕ್ಯಾರೋಟ್ ಮಾತ್ರ ಹಾಕ್ಕೊಳ್ತಿದ್ರು ಅಂತ ನಾನು ಒಂದು ವೀಡಿಯೋದಲ್ಲಿ ನೋಡಿದ್ದೆ. ಅವ್ರದ್ದು ನಾನು ಫಾಲೋಅಪ್ ಮಾಡ್ತಾ ಇರ್ತೀನಿ. ಸೊ ಇದಕ್ಕೆ ನಾನು ಎಕ್ಸ್ಟ್ರಾ ಆ್ಯಡ್ ಮಾಡಿರತಕ್ಕಂಥದ್ದು ಬೀಟ್ರೋಟ್ ಮತ್ತು ಆರೆಂಜ್ ಪೀಲು. ಆರೆಂಜ್ ಪೀಲ್ನ ಪೌಡ್ರ್ ಮಾಡಿ ಪ್ಯಾಕ್ ಹಾಕೊಳ್ಳೋದು ನಮಗೆಲ್ಲ ಗೊತ್ತೇ ಇದೆ ಅಲ್ವಾ. ಸೊ ನೋಡೋಣ ಹೇಗಾಗುತ್ತೆ ಅಂತೇಳಿ ಅಪ್ಲೈ ಮಾಡಿದಾಗ ಸೊ ರಿಸಲ್ಟ್ ಚೆನ್ನಾಗಿ ಬಂತು ನೋಡಿ. ಈ ರೀತಿಯಾಗಿ ನೀವು ಸ್ವಲ್ಪ ಪ್ರಮಾಣದಲ್ಲಿ ತೊಗೊಂಡ್ರೆ ಸಾಕು, ಅದು ಚೆನ್ನಾಗಿ ಎಣ್ಣೆ ಕುದ್ದಿರೋದ್ರಿಂದ ಫುಲ್ ಸ್ಪ್ರೆಡ್ ಆಗುತ್ತೆ, ಭಾಳ ಚೆನ್ನಾಗಿ ನಮಗೆ ಬಾಳಿಕೆ ಕೂಡ ಬರುತ್ತೆ. ಅಂದರೆ ಸ್ವಲ್ಪ ಪ್ರಮಾಣ ತೊಗೊಂಡ್ರೂ ಕೂಡ ಅದು ಇಡೀ ಫೇಸ್ಗೆ ಕಂಪ್ಲೀಟಾಗಿ ಅಪ್ಲೈ ಮಾಡ್ಬೋದು. ಇದನ್ನು ನಾವು ಸೆರಮ್ ಅಂತಲೇ ಏನು ಕರಿತೀವಿ ಅಂದರೆ 2-3 ಡ್ರಾಪ್ಸ್ ಸಾಕಾಗುತ್ತೆ ಓಲ್ ಫೇಸ್ಗೆ. ಇದನ್ನು ನಾವು ಫೇಸ್ಗಷ್ಟೇ ಇಲ್ಲ, ಮಕ್ಕಳಿಗೂ ಕೂಡ ಸ್ಕಿನ್ ಗ್ಲೋಯಿಂಗಿಗೆ ಬಳಸ್ಬೋದು. ಅಂದರೆ ಕೈ ಕಾಲು ಎಲ್ಲೆಲ್ಲೆಲ್ಲ ಕಪ್ಪ ಇರುತ್ತಲ್ಲ ಮಕ್ಕಳಿಗೆ, ಸೊ ಅವ್ರ ಕಲರ್ ಬರಬೇಕು ಅಂದರೆ ಈ ಆಯಿಲ್ನ ಖಂಡಿತವಾಗ್ಲೂ ಯೂಸ್ ಮಾಡ್ಬೋದು. ಇಲ್ಲಿ ಯಾವುದೇ ರೀತಿ ಕೆಮಿಕಲ್ ಹಾಕದೇ ಇರೋದ್ರಿಂದ ಚಿಕ್ಕ ಮಕ್ಕಳಿಂದನೂ ಕೂಡ ನಾವು ಇದನ್ನು ಮಸಾಜಿಂಗ್ ಆಯಿಲ್ ಆಗಿ ಯೂಸ್ ಮಾಡ್ಬೋದು. ಪಕ್ಕ ರಿಸಲ್ಟ್ ಸಿಗುತ್ತೆ. ನಾವು ರಿಸಲ್ಟ್ ಸಿಕ್ಕಿರೋದಕ್ಕೆ ಇದನ್ನು ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಕಲರ್ ಬೇಕು, ಫೇಸ್ ಗ್ಲೋಯಿಂಗ್ ಬೇಕಂತ ಬಯಸ್ತಿರಲ್ಲ, ಅವರು ಇದನ್ನು ಟ್ರೈ ಮಾಡಿ ನೋಡಿ. ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ರಿಸಲ್ಟು ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching. Take care.